ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my YouTube channel. So ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ ಮಲ್ಲಿಗೆ ತಟ್ಟೆ ಇಡ್ಲಿನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಮಲ್ಲಿಗೆ ತಟ್ಟೆ ಇಡ್ಲಿ ಅಂದರೆ ಎಲ್ರಿಗೂ ಕೂಡ ಇಷ್ಟನೇ. ಸೊ ಇಡ್ಲಿ ಅಂದ್ರೇ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಇಷ್ಟಪಡುವಂತಹ ಒಂದು ಆಹಾರ ಅಂತಲೇ ಹೇಳ್ಬೋದು, ಒಂದು ಆರೋಗ್ಯಕರವಾದಂತಹ ಆಹಾರ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಮೃದುವಾಗಿ ಬಂದಿದೆ ನೋಡಿ ಈ ಇಡ್ಲಿ. ಸೊ ಪಕ್ಕಾ ಮೆಜರ್ಮೆಂಟ್ ಇದ್ದರೆ ಸೊ ಹೀಗೇ ಬರುತ್ತೆ, ಹಾಕೋ ವಿಧಾನ ಸರಿಯಾಗಿರಬೇಕಷ್ಟೆ. ಈ ಇಡ್ಲಿ ಮತ್ತು ಪಡ್ಡಿಗೆ ದೋಸೆಗೆಲ್ಲ ನಾವು ಸಾಮಾನ್ಯವಾಗಿ ದಪ್ಪ ಅಕ್ಕಿನ ಬಳಸ್ತೀವಿ, ಅಂದರೆ ಸ್ಟೋರಲ್ಲಿ ಸಿಗುವಂತಹ ಅಕ್ಕಿಯನ್ನು ನಾವು ಯೂಸ್ ಮಾಡ್ಕೊತೀವಿ ಅಲ್ವಾ. ಸೊ ಅದು ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾವು ಇಡ್ಲಿ ಮತ್ತು ದೋಸೆಗೆ ನಾವು ಇದನ್ನು ಯೂಸ್ ಮಾಡ್ಕೊತೀವಿ. ನೋಡಿ, ನಾನು ಈ ಒಂದು ಗ್ಲಾಸಲ್ಲಿ ಒಂದು 3.5 ಗ್ಲಾಸು ನಾನು ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಇದರ ಜೊತೆಗೆ ಏನೇನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ, ಸೊ ವೆರಿ ಈಸಿ. ಸಾಮಾನ್ಯವಾಗಿ ನಾವು ಈ ಒಂದು ಪದಾರ್ಥನ ಹಾಕೇ ಹಾಕ್ತೀವಿ. ಅದು ಯಾವುದು ಅಂತ ಹೇಳಿದ್ರೆ ಉದ್ದಿನಬೇಳೆ. ಉದ್ದಿನಬೇಳೆ ಸುಮಾರು ಒಂದು ಬೌಲ್ ಆಗೋವಷ್ಟು ನಾನು ತೊಗೊಂಡಿದ್ದೀನಿ. ಸೊ ಉದ್ದಿನಬೇಳೆ ಇಷ್ಟೇ ಪ್ರಮಾಣ ಅಂತ ಇಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಒಳ್ಳೆಯದು. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆನೂ ಕೂಡ ಹಾಕಿದ್ದೀನಿ. ಇದನ್ನು ಸರಿಸುಮಾರು ಒಂದು 3ರಿಂದ 4 ಬಾರಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಬೇಕು. ಒಂದು ಅರ್ಧ kg ಆಗುವಷ್ಟು ಅಕ್ಕಿನ ಇದಕ್ಕೆ ಹಾಕಿದ್ದೀನಿ. ಹಾಗೆಯೇ ಉದ್ದಿನಬೇಳೆ ಒಂದು 150 ಗ್ರಾಮ್ ಇರ್ಬೋದು. 3ರಿಂದ 4 ಬಾರಿ ನಾವು ಇದನ್ನು ವಾಶ್ ಮಾಡಬೇಕು. ಆಮೇಲೆ ಮಾರ್ನಿಂಗ್ ಒಂದು 10 ಗಂಟೆಗೆ ನಾನು ಈ ರೀತಿಯಾಗಿ ನೆನೆಸಿ ಇಟ್ಟಿರೋ ಅಂಥದ್ದು. ಇದ್ರ ಜೊತೆಗೇ ನಾನು ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ನೆನೆಸಿ ಇಟ್ಟಿದ್ದೀನಿ. ಸೊ ಇದು ಸುಮಾರು ಒಂದು 2 ಅವರ್ ನೆನೆದ್ರೆ ಸಾಕಾಗುತ್ತೆ. ಸಂಜೆ ಒಂದು 6 ಗಂಟೆ ಅಷ್ಟೊತ್ತಿಗೆ ನಾನು ಇವಾಗ ಗ್ರೈಂಡ್ ಮಾಡಿ ಇಡಬೇಕು ಅಂತೇಳಿ ನೀರನ್ನೆಲ್ಲ ಬಸಿದು ಇಟ್ಟಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಇವಾಗ ಏನು ನೆನೆಸಿಟ್ಟಿದ್ವಲ್ವ ಅವಲಕ್ಕಿನ, ಅದನ್ನು ಸೇರಿಸ್ತಾ ಇದ್ದೀನಿ. ನಂತರ ಅದ್ರ ಜೊತೆಗೇ ಅಕ್ಕಿಯನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡೋದು ಅಂತ ಹೇಳಿದ್ರೆ ತುಂಬಾ ಫೈನ್ ಪೇಸ್ಟಾಗಿ ಮಾಡೋದಲ್ಲ, ಸ್ವಲ್ಪ ರವೆ ರವೆ ಹಾಗೆ ಇರಬೇಕು. ಆ ರೀತಿಯಾಗಿ ನಾವು ರುಬ್ಕೊಂಡಿರಬೇಕು. ನೋಡಿ, ಈ ರೀತಿಯಾಗಿ ಸ್ವಲ್ಪ ರವೆ ರವೆ ಆಗಿ ಇದ್ರೇ ಇಡ್ಲಿಗೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನಿವಾಗ ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಅಷ್ಟನ್ನು ರುಬ್ಬಿ ಹಾಕಿದ್ದೀನಲ್ವ, ಅದಕ್ಕೆ ಇವಾಗ ಒಂದು ರುಚಿಗೆ ಎಷ್ಟು ಬೇಕಷ್ಟು ಕಲ್ಲುಪ್ಪನ್ನ ಹಾಕಿದ್ದೀನಿ. ಹಾಗೆಯೇ ಅದ್ರ ಜೊತೆಗೇ ಅಡುಗೆ ಸೋಡಾನ ಹಾಕಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಇದೆ ಅಷ್ಟೇ. ಸೊ ಅದನ್ನು ಹಾಕಿ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬಾ ತೆಳುವಾಗಿ ನೀರನ್ನ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ತಿಕ್ಕಾಗೆ ಇರಬೇಕು. ಇಡ್ಲಿಗೆ ಅಂತ ಹೇಳಿದ್ರೆ ತುಂಬ ತೆಳುವಾದರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಗಟ್ಟಿಯಾಗಿ ಹದವಾಗಿ ನಾವು ಕಲಸಿ ಇಡಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಇದು ಮ್ಯಾರಿನೇಟ್ ಆಗಬೇಕು. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ನೀವು ಮಾರ್ನಿಂಗ್ ಎದ್ದು ನೋಡಿದ್ರೆ ಉಬ್ಬಿ ಬಂದಿರುತ್ತೆ. ಇವಾಗ ನಾನು ಮುಚ್ಚಿ ಇಡ್ತಾಯಿದ್ದೀನಿ ಬೆಳಗ್ಗೆವರೆಗೂ. ಇವಾಗ ಮಾರ್ನಿಂಗ್ ನೋಡಿ, ನಾನು ಸುಮಾರು ಒಂದು 6 ಗಂಟೆಗೆ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೊ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಇದನ್ನು ನೀಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಒಂದು 2-3 ಬಾರಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಬರುತ್ತಲ್ಲ, ಅದಕ್ಕೆ ನಾನು ಕುಕ್ಕಿಂಗ್ ಆಯಿಲ್ನ ಹಾಕಿಬಿಟ್ಟು ಎಲ್ಲದಕ್ಕೂ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ ಫಸ್ಟಿಗೆ. ಸೊ ಬೇರೆ ಇಡ್ಲಿ ಸ್ಟ್ಯಾಂಡ್ಗೂ ನೀವು ಹಾಕ್ಕೋಬೋದು. ನಾನಿವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿರೋದು, ಹಾಗಾಗಿ ಇವಾಗ ಫುಲ್ಲಾಗಿ ನಾನು ಹಾಕಿ ಈಗ ಸ್ಟ್ಯಾಂಡ್ ರೆಡಿ ಆಯಿತು. ಅದ್ರ ಜೊತೆಗೆ ಒಂದು ದೊಡ್ಡದಾದ ಪಾತ್ರೆಯಲ್ಲಿ ನಾನು ನೀರನ್ನ ತಳದಲ್ಲಿ ಹಾಕಿಬಿಟ್ಟು ಈ ರೀತಿ ಇಡ್ತಾಯಿದ್ದೀನಿ ಡೈರೆಕ್ಟಾಗಿ. ಸೊ ಇದಕ್ಕೆ ಇವಾಗ ಫುಲ್ಲಾಗಿ ಕ್ಲೋಸ್ ಮಾಡಬೇಕು, ಎಲ್ಲೂ ಹವೆ ಹೋಗದೆ ಇರೋ ಹಾಗೆ ನೀಟಾಗಿ ಕ್ಲೋಸ್ ಮಾಡಿಟ್ಟರೆ ನೋಡಿ ಫೈನಲಾಗಿ ನಾನು ಇಡ್ಲಿನ ತೆಗ್ದಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ ತುಂಬ ಚೆನ್ನಾಗಾಗಿದೆ ಇಡ್ಲಿ. ತುಂಬ ಮೃದುವಾಗಿ ತುಂಬ ಸಾಫ್ಟಾಗಿ ಮಲ್ಲಿಗೆ ತಟ್ಟೆ ಇಡ್ಲಿ ರೆಡಿ ಆಯಿತು. ಸೊ ಎಲ್ಲರೂ ನಿಮಗೆಲ್ರಿಗೂ ಮನೆ ಮಂದಿ ಎಲ್ಲ ಇಷ್ಟಪಡುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇಡ್ಲಿ ಅಂದರೆ ಎಲ್ಲರೂ ಇಷ್ಟಪಟ್ಟೆ ಪಡ್ತಾರಲ್ವ, ಅದು ಕೂಡ ಸಾಫ್ಟಾಗಿ ಈ ರೀತಿ ಮಲ್ಲಿಗೆ ಇಡ್ಲಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತಿನ ಈ ಒಂದು ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಬಂದಿದೆ ಇಡ್ಲಿ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಇದಕ್ಕೆ ನಾನು ಕಾಯಿ ಚಟ್ನಿನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಇವತ್ತಿನ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮುಂದಿನ ಒಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye.